ಮನಸ್ಸು ಎಂಬ ಮಂದಿರ ಮಾಡಿ, ಮನಸ್ಸು ಎಂಬ ಮಂದಿರ ಮಾಡಿ, ತಾಯಿ ದಾನಮ್ಮಗ ಭಕ್ತಿ ಎಂದ ಬೇಡಿ, ತಾಯಿ ದಾನಮ್ಮಗ ಭಕ್ತಿ ಎಂದ ಬೇಡಿ. ಮಾಡಿದ ಪ್ರಸಾದ ಭಕ್ತರಿಗೆಲ್ಲ ನೀಡಿ, ಮಾಡಿದ ಪ್ರಸಾದ ಭಕ್ತರಿಗೆಲ್ಲ ನೀಡಿ, ಭಕ್ತಿ ಭಾವಾದಿ ಹೋಗೋನು ಕೂಡಿ, ಭಕ್ತಿ ಭಾವಾದಿ ಹೋಗೋನು ಕೂಡಿ.
ಹೊತ್ತಂತ ಕೊಡ ಇದು ಬಿತ್ತಂದ್ರ ಸಿಗೋದಿಲ್ಲ, ಉತ್ತಮ ಹಾದಿ ಹಿಡಿಯೇ ತಂಗಿ, ಎಚ್ಚರದಿಂದ ನಡಿಯೇ. ಉತ್ತಮರ ಮಗಳಮ್ಮ ಮತ್ತೊಮ್ಮೆ ಕೇಳಮ್ಮ, ಉತ್ತಮರ ಮಗಳಮ್ಮ ಮತ್ತೊಮ್ಮೆ ಕೇಳಮ್ಮ, ಅತ್ತೆ ಮನೆಯ ಸೊಸೆ ನೀನು ಕೇಳೇ ತಗಮ, ಅತ್ತೆ ಮನೆಯ ಸೊಸೆ ನೀನು ಕೇಳೇ ತಗಮ, ಉತ್ತಮ ಹಾದಿ ಹಿಡಿಯೇ ತಂಗಿ, ಎಚ್ಚರದಿಂದ ನಡಿಯೇ. ಹೊತ್ತಂತ ಕೊಡ ಇದು ಬಿತ್ತಂದ್ರ ಸಿಗೋದಿಲ್ಲ, ಉತ್ತಮ ಹಾದಿ ಹಿಡಿಯೇ ತಂಗಿ, ಎಚ್ಚರದಿಂದ ನಡಿಯೇ.
ಇತಿಹಾಸದಾಗ ಮಾಡಿದ್ದೇ ಆದ್ರೆ ಅದು ಗುಡ್ಡಾಪುರ ದಾನಮ್ಮ ದೇವಿ ಕೇವಲ ಮಾತ್ರ ಒಬ್ಬಳೇ ಅಂತ ಇತಿಹಾಸದಾಗ ಸಿಗ್ತೈತಿ ಬಂಧುಗಳೇ. ಅಂದ್ರೆ ನಾವು ತಿಳ್ಕೊಳ್ಬೇಕು, ದಾನಮ್ಮ ದೇವಿ ಹುಟ್ಟಿ ಬಂದದ್ದೇ ಜಗತ್ ಕಲ್ಯಾಣಕ್ಕಾಗಿ. ಆಂಧ್ರ ಪ್ರದೇಶಕ್ಕೆ ಹೋದ್ರು ಒಮ್ಮೆ. ಆಂಧ್ರ ಪ್ರದೇಶಕ್ಕ ಕುದುರೆ ಏರಿಕೊಂಡು ಕುದುರೆ ಮ್ಯಾಗ ಸತಿಪತಿ ಹೋದ್ರು. ಆಂಧ್ರ ಪ್ರದೇಶದೊಳಗ ಆದವಾಣಿ ಆದವಾಣಿ ಅಂತ ತಿಳ್ಕೊಂಡು ಬರ್ತದ. ಏನಿತ್ತಂದ್ರೆ ದೀಪಾವಳಿ ಪಾಡ್ಯ ಇತ್ತು. ಮರುದಿವ್ಸ ಏನಿತ್ತು? ದೀಪಾವಳಿ ಪಾಡ್ಯದಾಗ ಏನ್ ಮಾಡ್ತಾರೆ? ದೀಪಾವಳಿ ಪಾಡ್ಯಕ್ಕೆ ಏನ್ ಮಾಡ್ತಾರ? ದಾನಮ್ಮಗ ಕುಂಕುಮ ಹಚ್ಚಿಡ್ದು, ಯವ್ವ ನಾಳೆ ಸಾಯಂಕಾಲ ಏಳುವರೆ ಗಂಟೆಗ ನಮ್ಮ ಮನೆಯೊಳಗ ಮುತ್ತೈದನ ಮಾಡಾಕತ್ತಿ, ಮುತ್ತೈದರಿಗೆ ಕರ್ದಿವಿ. ಒಬ್ಬರು ದಂಪತಿಗಳು ನಮಗ್ ಕಮ್ಮಿ ಬಿದ್ದಾರ, ಅದಕ್ಕೆ ನೀವಿಬ್ರು ಕೂಡ ಸತಿಪತಿ ಸಾಕ್ಷಾತ್ ಶಿವ ಪಾರ್ವತಿ ಬಂದಂಗ ಬಂದಿರಿ. ನಮ್ಮ ಮನ್ಯಾಗ ಬಂದು ಉಡಿ ತುಂಬಿಸ್ಕೊಂಡು ಆ ಗುರುವಿನ ಪಾದ ತೊಳೆದು ನೀರು ಕುಡಿದು ನಮ್ಮ ಜನ್ಮ ಸಾರ್ಥಕ ಮಾಡ್ಕೋತೀವಿ. ಇಬ್ರು ದಂಪತಿಗಳು ಏಳುವರೆಗೆ ನನ್ನ ಮಗನ ಕರೆಯ ಕಳಿಸ್ತೀನಿ, ಯಾವಾಗ ನೀವು ಬಂದು ಉಡಿ ತುಂಬಿಕೊಂಡು ಪ್ರಸಾದ ಮಾಡಿ ಹೋಗ್ಬೇಕಂತ ತಿಳ್ಕೊಂಡು ಕುಂಕುಮ ಹಚ್ಚಿ ಹೇಳಿ ಹೋದ್ರಿ.
ಮುತ್ತೈತನ ಮಾಡೋದಿದ್ರೆ ಪ್ರತಿಯೊಬ್ಬರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಹಚ್ಚಿ ಹೇಳಿ ಬರ್ತಾರ. ಹಂಗ ಬರುದಿಲ್ಲ, ಹೋಗುವಾಗ ಅರ್ಶಿನ ಕುಂಕುಮ ಜೊತೆ ಕೊಬ್ಬರಿ ಎಣ್ಣೆ ಒಯ್ತಾರ ನೋಡ್ರಿ. ಯಾಕಂದ್ರೆ ತಲಿ ಸ್ನಾನ ಮಾಡಿ ಕುಂಕುಮ ಹಚ್ಚಿ ಅವರಿಗೆ ಇಳೆ ಕೊಟ್ಟಂಗ, ಆಹ್ವಾನ ಕೊಟ್ಟಂಗ. ಹಂಗ ಹೇಳಿ ಹೋದ್ರು. ಈಕಿ ಜಾಲ ಹಾಕಿ ಊರಾಗ ಹೋಗತ್ ಮಂದಿಗೆ ಹೇಳಿದ, ಇನ್ನೊಬ್ಬರು ಸಿಕ್ಕಿಲ್ಲ ಅಂದಿದ್ಯಾ, ಆ ಗುಡಿಯಾಗ ಇಬ್ಬರು ದಂಪತಿಗಳು ಬಂದಾರ, ಅವ್ರು ಹೇಳಿ ಬಂದವ, ನಂದು ಮಾತ್ರ ಸಂಪೂರ್ಣ ಆತು, ನಾ ಸಂಕಲ್ಪ ಮಾಡಿದ ಹನ್ನೊಂದು ಮಂದಿ ಉಡಿ ತುಂಬಬೇಕಂತ ತಿಳ್ಕೊಂಡು ಮತ್ತೆ ಇಬ್ರು ಸಿಕ್ಕಾರ, ನಾವು ಕುಂಕುಮ ಹಚ್ಚಿ ಬಂದೀನಿ ಅಂತ ಈ ಹೆಣ್ಮಗಳು ಜಾಡರ್ ಹೆಣ್ಮಗಳು ಹೋಗಿ ಹೇಳಿದ್ಲು. ಹೋಗಿ ಬಂದಿರ್ತಾರ, ಎಲ್ಲರಿಗೆ ಒಂದೊಂದು ದಂಪತಿಗಳು ಕಮ್ಮಿ ಬಿದ್ದಿದ್ರಲ್ಲ, ಅಯ್ಯ ನಾವು ಹೇಳ್ಬೇಕು ತಡಿ ಅಂತ ತಿಳ್ಕೊಂಡು ಎಲ್ಲರೂ ಕುಂಕುಮ ತಂದು ದಾನಮ್ಮಗ ಉಡಿ ತುಂಬಿಸ್ಕೊಳಕ ನಾಳೆ ಬರ್ಬೇಕವ್ವ ಅಂತ ತಿಳ್ಕೊಂಡು ಕುಂಕುಮ ಹಚ್ಚಿ ಇಬ್ಬರಿಗೆ ಹೇಳಿ ಹೇಳಿ ಹೋಗ್ಬಿಟ್ರು. ಒಂದು ನೂರು ಮಂದಿ ಹೇಳಿ ಹೋದ್ರಿ. ಜಾಡ್ರ ಓಣ್ಯಾಗ ಏನಿತ್ತಲ್ಲ ಎಲ್ಲರೂ ಹೇಳಿ ಹೋದ್ರು. ಬಹಳ ವಿಶೇಷ ನೈವೇದ್ಯವನ್ನು ಮಾಡ್ತಾ ಮುತ್ತೈದರ ಕರ್ಕೊಂತಾರ. ಅವ್ರಿಗೆ ಉಡಿ ತುಂಬಿ ವಾಹನವಾಗಲಿ ಅಥವಾ ಅಂಗಡಿ ಆಗಲಿ ಮುತ್ತೈದರ ಕಡೆಯಿಂದ ಪೂಜಾ ಮಾಡಿ ಆರತಿ ಮಾಡಿ ಅವ್ರಿಗೆ ಹೊಟ್ಟೆ ತುಂಬ ಪ್ರಸಾದ ಮಾಡಿ, ಇದು ಪದ್ಧತಿ. ಹೀಗಾಗಿ ದೀಪಾವಳಿ ಭಾಗ್ಯದಿಂದ ನಮ್ಮ ಮನೆ ಒಳಗ ಒಬ್ಬ ಜಂಗಮ ದಂಪತಿಗಳು ಕಮ್ಮಿ ಬಿದ್ದಾರೆ, ಹೆಂಗಾದ್ರೂ ಅವರಿಗೆ ಹೇಳಿ ಬರೋಣ ನಡಿ ಅಂತ ತಿಳ್ಕೊಂಡು ಹೋಗಿ ಎಲ್ಲರೂ ಕುಂಕುಮ ಹಚ್ಚಿ ಹೇಳಿ ಹೋದ್ರಿ. ಯವ್ವ ಏಳೂರು ಮ್ಯಾಗ ಎಲ್ಲರೂ ಹೇಳ್ಯಾರ, ಹೆಚ್ಚಲ್ಲ ಎಲ್ಲರ ಕಡೆ ಕುಂಕುಮ ಹಚ್ಕೊಂಡು ಹೂ ಅಂದಿ ಮತ್ತು ಹೋಗದೆ ಇದ್ರೆ ಹೆಂಗ ಅಂತ ತಿಳ್ಕೊಂಡು ಪತಿ ಸೋಮನಾಥ ದಾನಮ್ಮಗ ಕೇಳಿದ. ದಾನಮ್ಮ ಅಂದು, ಸ್ವಾಮಿ ಅರಿಯದಾವದಿದೆ ನಿನಗ, ನೀನು ಪರಮಾತ್ಮ ಮರ್ತು ಬಿಟ್ಟೇನೋ ಮರ್ತೇನಂತ ಎಚ್ಚರಿಕೆ ಮಾಡಿದ್ರ ಆಕೆ. ಸರಿ, ಸಾಯಂಕಾಲ ಏಳು ಆಯ್ತು, ಎಲ್ಲ ಸವರ್ಸಿದ್ರು, ಉಡಿ ತುಂಬುದು ಎಲ್ಲ ಸವರ್ಸಿ ಲಕ್ಷ್ಮೀ ಪೂಜೆಗೆ ಕುಂಕುಮ ಹಚ್ಚಿ ಬಂದಿನಿ, ಹೋಗಿ ಅವ್ರನ್ನ ಕರ್ಕೊಂಡು ಬಾ, ಎಲ್ಲ ತಯಾರಾಗದ ಬರ್ರಿ ಅಮ್ಮ ಅಂತ ಕರ್ಕೊಂಡು ಬಾ. ಹುಡುಗರನ್ನ ಕಳ್ಸಿದ್ರು. ಸರಿ, ಎಲ್ಲ ಹುಡುಗರು ಹೋದ್ರು ಕರಿಯಾಕ. ಎಲ್ಲರ ಮನ್ಯಾಗ ಪೂಜೆ ಆಗೈತಿ, ಆರತಿ ಮಾಡ್ಯಾರ, ಗಂಟಿ ಬಾರ್ಸ್ಯಾರ, ಉಡಿ ತುಂಬಿಸ್ಕೊಳಕ ಎಲ್ಲ ನಾಕ ಹತ್ತು ಮನೆ ಚಾಪಿ ಹಾಕ್ಯಾರ. ಏಕಕಾಲಕ್ಕೆ ಎಲ್ಲರ ಮನೆಯಾಗ ಪ್ರತ್ಯಕ್ಷ ಉಡಿ ತುಂಬಿಸ್ಕೊಂಡಾರ ಆರ್ವಾಣಿ ಗ್ರಾಮದೊಳಗ ದಾನಮ್ಮ. ಎಷ್ಟು ಅದ್ಭುತ, ಏನ ಪವಾಡ ನೋಡ್ರಿಕಿಂತ. ಏಕಕಾಲಕ್ಕೆ ಎಲ್ಲರ ಮನೆ ಒಳಗೂ ಕೂಡ ಉಡಿ ತುಂಬಿಸ್ಕೊಂಡಾಳ, ಪ್ರಸಾದ ಮಾಡ್ಯಾಳ. ಪ್ರಸಾದ ಮಾಡಿ ಹೋಗಿ ಆ ಊರೊಳಗ ಬಸವನ ಗುಡಿಯೊಳಗ ವಿಶ್ರಾಂತಿ ತಗೊಂಡಾಳ. ಎಲ್ಲಾರು ಉಡಿ ತುಂಬಿ ಆದ ಬಳಿಕ ತಂಗಿನ್ಯಾಗ ಹತ್ತು ಮಂದಿ ಇದ್ದವ ಹನ್ನೊಂದು ಮಂದಿ ಮಾಡಿ ಉಡಿ ತುಂಬಿದ, ನಿಮ್ಮ ಮನೇಲಿ ಎಷ್ಟು ಮಂದಿ ಮಾಡಿದೆ ಅಂತ ಮಾತಾಡ್ಕೊಂತ ಕುಂತ್ರು ಎಲ್ಲರೂ. ನಮ್ಮನೆಗೂ ಏಳುವರೆಗೆ ಬಂದಾಳ ನೋಡ್ರಿ. ಏಳುವರೆ ಗಂಟೆಗೆ ಕರೆಕ್ಟ್ ಎಲ್ಲರ ಏಳು ಇಬ್ಬರೇ ದಂಪತಿಗಳು ನೂರು ಮಂದಿ ಮನಿ ಒಳಗ ಏಕಕಾಲಕ್ಕ ಹೋಗಿ ಉಡಿ ತುಂಬಿಸ್ಕೊಂಡು ಆಶೀರ್ವಾದ ಮಾಡಿ ಬಂದ ಅಂದ್ರ ಈಕೆ ಸಾಮಾನ್ಯ ಅಲ್ಲ ಅಂತ ತಿಳ್ಕೊಂಡು ಮುಂಜಾನೆ ಎದ್ದು ಜಳಕ ಮಾಡಿ ಎಲ್ಲರ ಆರತಿ ತಗೊಂಡು ಹೋಗಿ ಅಂತಾರೆ, ಯಪ್ಪ ತಾಯಿ ಸಾಕ್ಷಾತ್ ಶಿವಪಾರ್ವತಿ ಬಂದಂಗಾಗೈತಿ ನಮ್ಮ ಊರಿಗೆ.